ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ರವೆಯಿಂದ ಸ್ವೀಟ್ ಕಡುಬು. ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಮೊಗೆಕಾಯಿಯಿಂದ ಒಂದು ಸ್ವೀಟ್ ಕಡುಬನ್ನು ಮಾಡುವ. ರವೆಯಿಂದ, ಬರೀ ಅಕ್ಕಿ ತರಿಯಿಂದ ಒಂದೇ ಅಲ್ಲ, ರವೆಯಿಂದನೂ ಕೂಡ ಮಾಡ್ಲಕ್ಕು. ಇಲ್ಲಿ ಕಾಯಿ ತುರಿ ಮತ್ತು ಮೊಗೆಕಾಯಿನ ಚಿಕ್ಕದಾಗಿ ಹೆಚ್ಚಿಟ್ಟದ್ದು. ಈಗ ಅದನ್ನು ಬೇಯಿಸವು. ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಸಕ್ಕರೆ, ಉಪ್ಪು. ಜಾಸ್ತಿ ಸ್ವೀಟ್ ಹಾಕೋದು ಬೇಡ, ಸ್ವಲ್ಪ ಸ್ವೀಟ್ ಆದರೆ ಸಾಕು. ಇದು ದಿಟ್ಟ ರವೆಯನ್ನು ಹಾಕಿ ತಿರುವು. ಈಗ ಬೇಯಿಸಿ ಆಜು ಮೊಗೆಕಾಯನ್ನು. ಇಳಿಸಿದ ಮೇಲೆ ರವೆ ಹಾಕವು ಇದಕ್ಕೆ. ಅರಿಶಿನ ಎಲೆ ಇಟ್ಟು ಬಾಳೆ ಎಲೆ ಮೇಲೆ ತೆಳ್ಳಗೆ ಕಚ್ಚವು ಇದನ್ನು. ತುಂಬಾ ಚೆನ್ನಾಗಾಗ್ತು. ರವೆ ಕಡುಬು ಸವಿಯಲು ಸಿದ್ಧ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.